ಆದಿತತ್ವ ಪ್ರೇಕ್ಷಕರಿಗೆ ಸ್ವಾಗತ, ಸುಸ್ವಾಗತ, ಶುಭೋದಯ. ಶ್ರೀ ಮಹಾಲಕ್ಷ್ಮೀ ವಾಸುದೇವಾಯ ನಮಃ. ಇವತ್ತಿನ ದಿನ ನಕ್ಷತ್ರ ಫಲಿತಾಂಶಗಳಕ್ಕೂ ಸ್ವಾಗತ, ಸುಸ್ವಾಗತ. ಇವತ್ತಿನ ತಾರೀಕು ಡಿಸೆಂಬರ್ 28, 2025. ಇವತ್ತಿನ ದಿನ ನಕ್ಷತ್ರ ಫಲಿತಾಂಶಗಳು. ಅಶ್ವಿನಿ ನಕ್ಷತ್ರ, ಈ ದಿನ ವ್ಯಾಪಾರ ವ್ಯವಹಾರದಲ್ಲಿ ಲಾಭದಾಯಕ, ಸಂಧಾನಗಳಕ್ಕೆ ಅನುಕೂಲ. ಭರಣಿ ನಕ್ಷತ್ರ, ಈ ದಿನ ಒಳ್ಳೆಯ ಕೆಲಸಗಳಕ್ಕೆ ಅನುಕೂಲ, ಧನಲಾಭ. ಕೃತಿಕಾ ನಕ್ಷತ್ರ, ಪ್ರಯತ್ನಿಸಿದ್ದ ಕಾರ್ಯಕ್ಕೆ ಭಂಗ, ಅನಾಗತ್ಯ ವಿವಾದಗಳು. ರೋಹಿಣಿ ನಕ್ಷತ್ರ, ದೈವದರ್ಶನ ಶುಭ. ಮೃಗಶಿರ ನಕ್ಷತ್ರ, ಆರ್ಥಿಕ ಲಾಭ, ಪ್ರಯತ್ನಿಸಿದ್ದ ಕಾರ್ಯಸಿದ್ಧಿ ಶುಭ ದಿನ. ಆರುದ್ರ ನಕ್ಷತ್ರ, ಈ ದಿನ ಉತ್ಸಾಹದಿಂದ ಕಳೆಯುವುದು, ಸಂಧಾನಗಳಕ್ಕೆ ಅನುಕೂಲ. ಪುನರ್ವಸು ನಕ್ಷತ್ರ, ಕಾರ್ಯಗಳಕ್ಕೆ ಅನುಕೂಲ, ಮಿತ್ರರೊಂದಿಗೆ ಸಂತೋಷದಿಂದ ಕಳೆಯುವುದು. ಪುಷ್ಯಮಿ ನಕ್ಷತ್ರ, ವ್ಯವಹಾರದಲ್ಲಿ ಜಯ ಇತ್ಯಾದ ಕಾರ್ಯಸಿದ್ಧಿ. ಆಶ್ಲೇಷ ನಕ್ಷತ್ರ, ಧನಲಾಭ, ಕುಟುಂಬ ಸುಖ, ವೃತ್ತಿಯಲ್ಲಿ ಉತ್ಸಾಹ ಇರುವುದು. ಮಘ ನಕ್ಷತ್ರ, ಶತ್ರುಪೀಡ, ಅಡೆತಡೆಗಳೇ ಹೆಚ್ಚು. ಪೂರ್ವ ಫಲ್ಗುಣಿ ನಕ್ಷತ್ರ, ಒಳ್ಳೆಯ ಕೆಲಸಗಳಿಗೆ ಅನುಕೂಲ, ದೈವದರ್ಶನ ಶುಭ. ಉತ್ತರ ಫಲ್ಗುಣಿ ನಕ್ಷತ್ರ, ಅನಿರೀತ್ಯ ಪರಿಚಯಗಳು, ಸಂಧಾನಗಳಕ್ಕೆ ಅನುಕೂಲ. ಹಸ್ತ ನಕ್ಷತ್ರ, ಪ್ರಯಾಣದಿಂದ ಲಾಭ, ಕಾರ್ಯಸಿದ್ಧಿ. ಚಿತ್ತಾ ನಕ್ಷತ್ರ, ಮನಸ್ತಾಪ, ಕಾರ್ಯಕ್ಕೆ ವಿಘ್ನ, ಎಚ್ಚರಿಕೆ ಅಗತ್ಯ. ಸ್ವಾತಿ ನಕ್ಷತ್ರ, ಧನವ್ಯಯ, ಅನಕಾಲಿಕ ಕಾಲಗಳು. ವಿಶಾಖ ನಕ್ಷತ್ರ, ಕಾಲಹದ ಸೂಚನಾ, ಗರ್ವಭಂಗ, ಮನಃಶಾಂತಿ ಲೋಪಿಸುವುದು. ಅನುರಾಧ ನಕ್ಷತ್ರ, ಪರಿಚಯದಿಂದ ಲಾಭ, ವ್ಯವಹಾರದಲ್ಲಿ ಜಯ, ಒಳ್ಳೆಯ ದಿನ. ಜ್ಯೇಷ್ಠ ನಕ್ಷತ್ರ, ಭೋಜನ ಸುಖ, ಸಾಮಾನ್ಯ ದಿನ. ಮೂಲ ನಕ್ಷತ್ರ, ಅನಿರೀಕ್ಷಿತ ಪ್ರಯಾಣಗಳು, ಬಂಧು ಮಿತ್ರರೊಂದಿಗೆ ಸಂತೋಷದಿಂದ ಕಳೆಯುವುದು. ಪೂರ್ವಾಷಾಢ ನಕ್ಷತ್ರ, ಎಲ್ಲ ರೀತಿಯಲ್ಲೂ ಅನುಕೂಲಕ್ಕೆ ದಿನ, ಶುಭ ದಿನ. ಉತ್ತರಾಷಾಢ ನಕ್ಷತ್ರ, ಬಂಧು ಮಿತ್ರರೊಂದಿಗೆ ಸಂತೋಷದಿಂದ ಕಳೆಯುವುದು, ಕುಟುಂಬ ಸುಖ, ಒಳ್ಳೆಯ ದಿನ. ಶ್ರವಣ ನಕ್ಷತ್ರ, ಶುಭ ಕಾರ್ಯಕ್ಕೆ ಖರ್ಚು, ಅನಿರೀಕ್ಷಿತ ಪ್ರಯಾಣಗಳು, ಅದಕೊಂಡು ಕೆಲಸಗಳನ್ನು ಪೂರ್ಣಗೊಳಿಸುವುದು. ಧನಿಷ್ಠ ನಕ್ಷತ್ರ, ಮನಶ್ಚಿಂತನ, ವೃದ್ಧ ಕಾಲಹರಣ, ಅನಾಗತ್ಯ ವಿವಾದಗಳು. ಶತಭಿಷ ನಕ್ಷತ್ರ, ಮುಖ್ಯ ವ್ಯವಹಾರಗಳಕ್ಕೆ ಆಲೋಚಿಸಿ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ. ಪೂರ್ವಭಾದ್ರ ನಕ್ಷತ್ರ, ಈ ದಿನ ಉತ್ಸಾಹದಿಂದ ಕಳೆಯುವುದು, ಮಾಂಸ ಪರಿಚಯಗಳ ಲಾಭ. ಉತ್ತರಾಭಾದ್ರ ನಕ್ಷತ್ರ, ವೃತ್ತಿ ಉದ್ಯೋಗ ವ್ಯಾಪಾರದಲ್ಲಿ ಶುಭ ಪರಿಮಾಣಗಳು. ರೇವತಿ ನಕ್ಷತ್ರ, ಕಾರ್ಯಗಳಕ್ಕೆ ಅನುಕೂಲ, ಪ್ರಯತ್ನಿಸಿದ್ದ ಕಾರ್ಯಸಿದ್ಧಿ. ಇದೇ ರೀತಿಯಾಗಿ ನಾಳೆ ದಿನದ ನಕ್ಷತ್ರ ಫಲಿತಾಂಶಗಳಿಂದ ಮತ್ತೆ ಭೇಟಿಯಾಗೋಣ ಪ್ರೇಕ್ಷಕರೇ. ತಮ್ಮ ಶಿವಾರೆಡ್ಡಿಯವರು. ಕೃಷ್ಣ ವಂದೇ ಜಗದ್ಗುರು. ಶುಭಂ ಶುಭಂ ಶುಭಂ.